ಇವತ್ತಿನ ನಮ್ಮ ಡೈನಾಮಿಕ್ ಕಾಪ್ ಜನಸಾಮಾನ್ಯರಿಗೆ ಜನಸ್ನೇಹಿ ಪೊಲೀಸರಾಗಿ ಜನಪರ ಕೆಲಸಗಳನ್ನ ಜೊತೆಗೆ ರೌಡಿ ಶೀಟರ್ ಎದೆಯಲ್ಲಿ ನಡುಕ ಹುಟ್ಟಿಸಿದಂತಹ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಪೊಲೀಸ್ ಕಮಿಷನರ್ ಆಗಿ ಇಲ್ಲಿಗೆ ಬಂದಿದ್ದೀರಿ.
So Hubballi Dharwad mini Mumbai, second Mumbai, Chota Mumbai ಅಂತ ಕರೀತಾರೆ.
ಹೌದು,
ಶಿಶುನಾಳ ಶರೀಫ್ ಇರ್ಬೋದು, ಸಿದ್ದಾರೂಢ ಅಜ್ಜರ್ ಇರ್ಬೋದು, ಅದೇ ರೀತಿ ದಾರಾ ಬೇಂದ್ರೆ ಅವರು ಇರ್ಬೋದು.
ನಿಜ.
ಅದನ್ನ ಪರಿಚಯಿಸುವಂತ ಕೆಲಸ ಎಲ್ಲೋ ಒಂದ್ ಕಡೆ ಆಗಿಲ್ವೇನೋ ಅನ್ನುವಷ್ಟು ಸಾಧನೆ ಮಾಡಿರುವಂತವ್ರು ಇಲ್ಲಿದ್ದಾರೆ.
ಮಂಗಳೂರು ಅಂತ ಬಂದಾಗ್ಲೂ ಕೂಡ ಬಹಳ ಸೂಕ್ಷ್ಮವಾದಂತಹ ಒಂದು ಪ್ರದೇಶ.
ಸೊ ಮಂಗಳೂರಲ್ಲಿ ಕಮ್ಯುನಲಿ ಸೆನ್ಸಿಟಿವ್ ಪ್ರವೀಣ್ ನೆಟ್ಟಾರ್ ಅಂತ ಒಬ್ಬ ಹುಡುಗಂದು ಮರ್ಡರ್ ಆಗುತ್ತೆ, ಫಾಜಿಲ್ ಅಂತ ಒಬ್ರದ್ದು ಮರ್ಡರ್ ಆಗುತ್ತೆ, ಕುಕ್ಕರ್ ಬಾಂಬ್ ಸ್ಫೋಟ ಆಗ್ಬಿಟ್ಟು ಆಟೋದಲ್ಲಿ ಬ್ಲಾಸ್ಟ್ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ರಿಯಲಿ ಚಾಲೆಂಜಿಂಗ್ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಸರ್, ಈಗ ಮೊದಲ ಬಾರಿ ಹುಬ್ಳಿ ಧಾರವಾಡ ಬಂದು ನೀವು ಚಾರ್ಜ್ ವಹಿಸ್ಕೊಳ್ತೀರಿ. ಚಾರ್ಜ್ ವಹಿಸ್ಕೊಂಡ ಮೇಲೆ ತೆಗೆದುಕೊಂಡ ನಿರ್ಧಾರ ಅಥವಾ ಏನ್ ಅದ್ರ ಬಗ್ಗೆ?
ಇನ್ಫ್ಯಾಕ್ಟ್ ನಾವು ಒಂದೆರಡು ಎಕ್ಸಸೈಸಸ್ ಮಾಡಿದ್ವಿ, ಏರಿಯಾ ಫೆಮಿಲಿಯರೈಸೇಷನ್ ಮತ್ತು ಏರಿಯಾ ಡಾಮಿನೇಷನ್. ಬುಧವಾರ ಇದೆ, ಇವತ್ತು ಒಂದು ಆರು ಏಳು kilometre Vidyanagar police station limits ಅಲ್ಲಿ ನಾವು ಓಡಾಡ್ತೀವಿ ಫಿಸಿಕಲಿ ಬೈ ವಾಕ್. ಟ್ರಾವೆಲ್ಸ್ ಮಾಡಿಬಿಟ್ಟು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮಾದಕ ವಸ್ತು ಸಮಸ್ಯೆಯನ್ನ ಮಟ್ಟ ಹಾಕಬೇಕು ಅಂತ.
ಹ್ಮ್
ಎರಡನೇದು ಈ ಮೀಟರ್ ಬಡ್ಡಿ ಈ ಒಂದು ಸಮಸ್ಯೆಯನ್ನ, ಅದೇ ರೀತಿ ರೌಡಿಸಮ್ ರಿಲೇಟೆಡ್ ಆಕ್ಟಿವಿಟಿ ಏನಿತ್ತು ಅದನ್ನ ಮಟ್ಟ ಹಾಕಬೇಕು ಅನ್ನೋ.
ಹ್ಮ್ ಹ್ಮ್
ಸಾರ್ವಜನಿಕರು ಬಹಳ ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಒಂದು ವಿಶ್ವಾಸವನ್ನ ಬೆಳೆಸ್ಕೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟ.
ಬೆಳೆಸ್ಕೊಳ್ಳೋದಕ್ಕೆ ಕಾರಣಕರ್ತರು ಕೂಡ, ಬಟ್ ನೀವು ಒಂದ್ ರೀಸನ್ ಆಗಿದ್ದೀರಿ ಅಂತಂದ್ರೆ ಪೊಲೀಸ್ ಅಂದ್ರೆ ಹೆದರೋದು ಅಷ್ಟೇ ಅಲ್ಲ, ಅದ್ ನಂಬಿಕೆ ಇಟ್ಟು ಬರಬೇಕು ಅನ್ನೋದು ಜನ.
Paid to do the job which society expects us to do. ಯಾರಿಂದನೂ threat ಇರುತ್ತೆ, ಯಾರಿಂದನೂ ಲೈಫ್ ಥ್ರೆಟ್ ಇರುತ್ತೆ, ಯಾರಿಗೋ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿರ್ತಾರೆ, ಅಥವಾ ನೀನು ಆಸ್ತಿ ಕಬಳಿಸ್ತೀನಿ ಅಂತ ಬೆದರಿಕೆ ಹಾಕಿರ್ತಾರೆ.
ಹ್ಮ್
ಹಂಗಿದ್ದಾಗ ಹೋಗಿ ಕಮಿಷನರ್ ಹತ್ರ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ, ಅವ್ರ ಮನಸ್ಥಿತಿ ಇದ್ದಾಗ ಅವರು ಅಪೋನೆಂಟ್ಸ್ನ ಫೇಸ್ ಮಾಡ್ಲಿಕ್ಕೆ ಬಹಳಷ್ಟು ಒಂದು ಧೈರ್ಯ, ಶಕ್ತಿ.
ಹ್ಮ್ ಡಿಜಿಟಲಿ ಕೂಡ ಕನೆಕ್ಟ್ ಆಗಿದ್ದೀರಿ, ಅಲ್ಲಿ ಏನೇನೆಲ್ಲ ಕ್ರಮಗಳನ್ನ ತೆಗೆದುಕೊಂಡ್ರಿ?
ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಇದೆ, ಜಾಬ್ ಎಂಪ್ಲಾಯ್ಮೆಂಟ್ ಫ್ರಾಡ್ಸ್ ಇದೆ, ಫೋಟೋಸ್ ಕಳಿಸ್ತಾರೆ, ನ್ಯೂಡ್ ಫೋಟೋಸ್ ಕಳಿಸ್ತಾರೆ, ವಿಡಿಯೋಸ್ ಕಳಿಸ್ತಾರೆ, conversation of a minute or two ಇರ್ಬೋದು, ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾಳೆ ದಿನ ಮತ್ತೆ ಎಕ್ಸ್ಟಾರ್ಷನ್ ಮಾಡುವಂಥದ್ದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಯಾವುದೋ ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಬಗ್ಗೆ ನಾವು ಮಾಹಿತಿ ಹೈಡ್ ಮಾಡುವಂಥದ್ದು ಅಥವಾ ಕರೆಕ್ಟಾಗಿ ಕೊಡದೇ ಇರೋದಿದ್ದಾಗ ಮನ್ಸಿಗೆ ಬಂದಿದ್ದ ಮಾಹಿತಿ ಎಲ್ಲ ಕಡೆ ಪ್ರಚಾರ ಆಗುತ್ತೆ.
ಹ್ಮ್ ಹ್ಮ್
ಒಂದು ಸಣ್ಣ ಒಳ್ಳೆಯ ವಿಷಯ ಇರ್ಬೋದು, ಕೆಟ್ಟ ವಿಷಯ ಇರ್ಬೋದು, ಇಮಿಡಿಯೇಟ್ ರೀಚ್ ಆಗ್ತಾ ಇದೆ.
ಹ್ಮ್.